ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎತ್ತೆತ್ತ ನೋಡಿದಡೆ ಅತ್ತತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದಡೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದಡೆ ಭಕ್ತಿ ಎಂಬ ರಸವಯ್ಯ. ಆಯತ ಬಸವಣ್ಣನಿಂದ, ಸ್ವಾಯತ ಬಸವಣ್ಣನಿಂದ, ಸನ್ನಿಹಿತವು ಬಸವಣ್ಣನಿಂದ, ಗುರು ಬಸವಣ್ಣನಿಂದ, ಲಿಂಗ ಬಸವಣ್ಣನಿಂದ, ಜಂಗಮ ಬಸವಣ್ಣನಿಂದ, ಪಾದೋದಕ ಬಸವಣ್ಣನಿಂದ, ಪ್ರಸಾದ ಬಸವಣ್ಣನಿಂದ. ಅತ್ತ ಬಲ್ಲಡೆ ನೀವು ಕೇಳಿರೆ, ಇತ್ತ ಬಲ್ಲಡೆ ನೀವು ಕೇಳಿರೆ, ಬಸವ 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 ಎಂದು ಮಜ್ಜನ ಕೆರೆಯದವನ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವ. ಶರಣರಾದ ಮಡಿವಾಳ ಮಾಚಿದೇವರು ಯಾರ ಮನದಲ್ಲಿ ಬಸವ ಬಸವ ಎಂದು ಬರುವುದಿಲ್ಲವೋ ಅವರ ಭಕ್ತಿ ಶೂನ್ಯ ಎಂದು ಹೇಳುತ್ತಾರೆ. ಆದರೆ ಯಾರು ಬಸವ ಬಸವ ಎಂದು ಹೇಳುತ್ತಾರೋ ಅವರದು ಕೂಡ ಶೂನ್ಯ. ಮತ್ತೊಂದು ಅರ್ಥದಲ್ಲಿ ಶೂನ್ಯ ಅಂದರೆ ಪರಿಪೂರ್ಣ ಅನ್ನೋ ಒಂದು ಅರ್ಥವನ್ನ ಕೊಡುತ್ತೆ. ಅಂತಹ ಒಂದು ಪರಿಪೂರ್ಣ ಮನೆಗಳಿಗೆ ನಾವು ಇವತ್ತು ಭೇಟಿ ನೀಡಿದ್ದೇವೆ. ಆಲೂರಿನ ಶರಣರಾದ ಕುಮಾರರವರು ಮತ್ತು ರೇಣುಕಮ್ಮರವರ ಮನೆಗೆ ಬಂದು ಮನೆ ಮನೆಗೆ ಮನಮನಗಳಿಗೆ ವಚನ ಸಂದೇಶ ಕಾರ್ಯಕ್ರಮದ ಅಡಿಯಲ್ಲಿ ನಾವು ಭೇಟಿ ನೀಡಿದ್ದೇವೆ. ಈ ಆಲೂರಲ್ಲಿ ಎರಡು ಮನೆಗಳು ನಮಗೆ ಒಂದು ವಿಶೇಷವಾದಂತಹ ಅನುಭವವನ್ನು ಕೊಟ್ಟು, ಒಂದು ಶರಣರಾದ ಬಸವಣ್ಣವರ ಮನೆ, ಮತ್ತೊಂದು ಶರಣರಾದ ಕುಮಾರವರ ಮನೆ. ಕುಮಾರವರ ಮನೆಯಲ್ಲಿ ಈ ಒಂದು ವಚನ ಸಾಹಿತ್ಯದ ಒಂದು ಜಾಗೃತಿಯ ಪ್ರಯುಕ್ತ ಬಂದಿದ್ದೇವೆ. ಅವರು ಈ ಒಂದು ಬಸವ ತತ್ವವನ್ನು ಕುರಿತು ಒಂದೆರಡು ನುಡಿಗಳನ್ನು ನುಡಿಬೇಕಾಗಿ ಮನವಿ.
ಬಾ ಎಂಬಲ್ಲಿ ಎನ್ನ ಭವ ಹರಿದಿತ್ತು, ಸಾ ಎಂಬಲ್ಲಿ ಸರ್ವಜ್ಞಾನಿಯಾದೆನು, ವಾ ಎಂದು ವಟಿಸುವಡೆ ವಸ್ತು ಚೈತನ್ಯಾತ್ಮಕನಾದೆನು. ಇಂತೀ ಬಸವಾಕ್ಷತ್ರೆಯ ಎನಗೆ ಸರ್ವಾಂಗದಲ್ಲಿ ತೊಳಗಿ ಬೆಳಗುತ್ತಿರಲು ನಾನು ಬಸವ ಬಸವ ಎನ್ನುತ್ತಿದ್ದೇನೆಯ ವೀರೇಶ್ವರ. ಅಪ್ಪ ಬಸವಾದಿ ಶರಣರ ಮಾರ್ಗದರ್ಶನದಲ್ಲಿ ಮನ ಮತ್ತು ಮನಸ್ಸಿಗೆ, ಮನೆ ಮತ್ತು ಮನೆ ಅಂಗಳದ ಒಳಗಡೆ ಬಸವ ತತ್ವ ಚಿಂತನೆ, ಬಸವ ತತ್ವದ ಪ್ರಚಾರವನ್ನು ಹಮ್ಮಿಕೊಂಡು ಇಲ್ಲಿಗೆ ಆಗಮಿಸಿರುವಂಥ ಶರಣರಾದಂಥ ಬಸವಣ್ಣ ಕುಮಾರಸ್ವಾಮಿಯವರು ಮತ್ತು ರೇಣುಕಮ್ಮನವರು ಅವ್ರಿಗೂ ಭಕ್ತಿಯ ಶರಣ ಶರಣಾರ್ಥಿಗಳು. ಆಗ ನಮ್ಮ ಸಹಪಾಠಿಗಳು ಮತ್ತು ಸಹವರ್ತಿಗಳಾಗಿ ನನ್ನ ಜೊತೆಯಲ್ಲಿ ಸದಾ ಇರುವಂಥ ಶರಣರಾದಂಥ ಬಸವಣ್ಣ ಅವರು ಭಕ್ತಿಯ ಶರಣ ಶರಣಾರ್ಥಿಗಳನ್ನು ಅರ್ಪಿಸುತ್ತಾ, ಪ್ರತಿಯೊಬ್ಬ ಮನುಷ್ಯ ಈ ಭೂಮಿಗೆ ಯಾಕೆ ಬಂದೆ ನಾನು, ನನ್ನ ಮೂಲ ಉದ್ದೇಶ ಏನು, ನಾನು ಯಾವ ದಿಕ್ಕಿನಲ್ಲಿ ಹೋಗ್ಬೇಕಾಗಿತ್ತು, ನಾನು ಇವಾಗ ಯಾವ ಸ್ಥಿತಿ ಒಳಗಡೆ ಇದ್ದೀನಿ, ನಮ್ಮ ಮುಂದೆ ಯಾವ ರೀತಿ ನನ್ನ ಬದುಕು, ನನ್ನ ಹಾದಿ ಇವುಗಳನ್ನ ಕಂಡುಕೊಳ್ಬೇಕಾಗಿರುತ್ತದೆ. ಆ ಹಾದಿ ಒಳಗಡೆ ನಾವು ಯಾವ ರೀತಿ ಸಾಗ್ತಾ ಇದ್ದೀವಿ, ಯಾವ ದಿಕ್ಕಲ್ಲಿ ಹೋಗ್ತಾ ಇದ್ದೀವಿ ಅನ್ನೋದನ್ನ ಮುಖ್ಯವಾಗಿ ತಿಳ್ಕೊಬೇಕಾಗುತ್ತೆ. ಇಲ್ಲಿ ಬಂದ ಉದ್ದೇಶವೇ ಅಷ್ಟೇ. ಮಹಾಲಿಂಗ ಸ್ವರೂಪವಾದಂತಹ ಚೈತನ್ಯವನ್ನ ಅದರ ಒಂದು ಅಂಶವಾಗಿ ನಾನು ಈ ಭೂಮಿಗೆ ಬಂದಾಗ ಆ ಮೂಲ ಪರವಸ್ತುವಿನ ಜೊತೆ ಸಮರಸವಾಗಿ ಅಲ್ಲೇ ಐಕ್ಯವಾಗಬೇಕಾಗಿತ್ತು. ಅದನ್ನು ಬಿಟ್ಟು ಭವದ ಒಳಗಡೆ ಮತ್ತೆ ಸುಖ ಸಾಗರದ ಒಳಗಡೆನೆ ಸೇರಿ ಕಿಂಚಿತ್ ಆಸೆಗಾಗಿ ನಮ್ಮ ಬದುಕನ್ನ ಪ್ರತಿ ಸಾರಿನೂ ಭವದೊಳಗಡೆನೆ ಬೆರೆಸ್ಕೊಂಡು ಬೆರೆಸ್ಕೊಂಡು ಅನೇಕ ಜನ್ಮಗಳನ್ನ ಪಡೆದು ಪಡೆದು ಮತ್ತೆ ಭವಕ್ಕೆ ಎಡೆಯಾಗ್ತೀವಿ. ಇದನ್ನ ಕೊನೆಗಾಣಿಸ್ಕೋಬೇಕು ಅಂತಂದ್ರೆ ಅಪ್ಪ ಬಸವಾದಿ ಶರಣರ ತತ್ವ ಚಿಂತನೆ ಮತ್ತು ಅಪ್ಪ ಬಸವ ತಂದೆಯ ಪಾದವ ಹಿಡಿದ್ರೆ ಮಾತ್ರ ಈ ಸಾರ್ಥಕವಾದಂಥ ಜೀವನವನ್ನ, ಸುಖಮಯವಾದಂಥ ಜೀವನವನ್ನ ಬೆಳೆಯೋಕ್ಕೆ ಮತ್ತು ಅನುಸರಿಸ್ಕೊಳ್ಳೋಕೆ ಸಾಧ್ಯ. ಇದು ಬಿಟ್ಟು ನಾವು ಬೇರೆ ಮಾರ್ಗದಲ್ಲಿ ಹೋದ್ರೆ ಖಂಡಿತ ನಮಗೆ ಮುಕ್ತಿಯಾಗಲಿ ಭವಕ್ಕೆ ಈಡಾಗಲೇಬೇಕಾಗುತ್ತೆ. ಹಾಗಾಗಿ ನಾವು ಅಪ್ಪ ಬಸವ ತಂದೆಯ ಮಾರ್ಗದಲ್ಲಿ ನಡೆದು ಎಲ್ಲರೂ ಹುತಾತ್ಮರಾಗಬೇಕು ಅಂತ ನಾನು ಭಕ್ತಿಯಿಂದ ಅಪ್ಪನ ಸ್ಮರಿಸ್ತಾ ಮಾತುಗಳನ್ನ ಮುಗಿಸ್ತೀನಿ. ಶರಣ ಶರಣಾರ್ಥಿಗಳು.
ನುಡಿ ಮತ್ತು ನಡೆಯನ್ನ ನಾವು ನೋಡ್ತೇವೆ. ಆದರೆ ನುಡಿ ಮತ್ತು ನಡೆ ಎರಡನ್ನೂ ಕೂಡ ಅನುಸರಿಸಿಕೊಂಡು ಬಾಳ್ತಾ ಇರುವಂತಹ ತಮ್ಮನ್ನ ನೋಡಿ ನಮಗೆ ಖುಷಿಯಾಯಿತು. ತನ್ನ ತಾನರಿತು ತಾನಾರೆಂದು ತಿಳಿದಡೆ ತಾನೇ ದೇವ ಕೂಡ ಅಪ್ರಮಾಣ ಕೂಡಲ ಸಂಗಮ ದೇವ ಅಂತ ಬಾಲಸಂಗಯ್ಯ ಅಪ್ರಮಾಣ ದೇವರು ಹೇಳ್ತಾರೆ. ಆ ವಚನಕ್ಕೆ ಪೂರಕವಾಗಿ ಈ ಒಂದು ಜನ್ಮದಲ್ಲೇ ನಾವು ಸಾರ್ಥಕತೆಯನ್ನ ಪಡಿಬೇಕಾದ್ರೆ ಬಸವಾದಿ ಪ್ರಮಥರು ನೀಡಿರುವಂತಹ ವಚನ ಸಾಹಿತ್ಯವನ್ನ ಜ್ಞಾನ ಮತ್ತು ಅನ್ವಯ ಇವೆರಡನ್ನೂ ಮಾಡಿಕೊಂಡಾಗ ನಮ್ಮ ಜೀವನ ಸಾರ್ಥಕತೆ ಆಗುತ್ತೆ ಅನ್ನುವ ನಿಟ್ಟಿನಲ್ಲಿ ಮಾತನಾಡಿದಂತಹ ತಮಗೆ ಹೃದಯಪೂರ್ವಕ ಧನ್ಯವಾದಗಳು ಮತ್ತೆ ಶರಣು ಶರಣಾರ್ಥಿಗಳು ಅಣ್ಣ. ಇವತ್ತು ಆಲೂರಿಗೆ ಭೇಟಿ ನೀಡಿ ನಮ್ಮ ಒಂದು ಫೌಂಡೇಶನ್ನ ಕಾರ್ಯಚಟುವಟಿಕೆಗಳ ನಿಮಿತ್ತ ಬಂದು ನಿಮ್ಮನ್ನ ಭೇಟಿಯಾದದ್ದು ಕೂಡ ನಮ್ಮ ಒಂದು ಜೀವನದ ಒಂದು ಸೌಭಾಗ್ಯ ಅಂತ ಭಾವಿಸ್ತಾ ನಿಮಗೆ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನು ಅರ್ಪಿಸ್ತಾ ಇದ್ದಾರೆ.
ಶರಣ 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 ಶರಣ.
ಶರಣು ಶರಣಾರ್ಥಿಗಳು.
ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ ಬಸವ.